ತಿರುಚಂದೂರ್ ಇದೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಈ ಆರು ಪಡೆ ವೀಡು ಅಂತ ಹೇಳ್ತಾರಲ್ಲ ತಮಿಳ್ನಾಡಲ್ಲಿ, ತುಂಬ ಸಿಕ್ಸ್ ಆರು ದೇವಸ್ಥಾನ ತುಂಬ ಫೇಮಸ್ಸು.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ, ಹಿಂದಿನ ಎಲ್ಲ ಶ್ರೀವಿದ್ಯೆಯ ಸಂಚಿಕೆಗಳನ್ನು ನೀವೆಲ್ಲರೂ ಪ್ರೋತ್ಸಾಹಿಸಿ, ಆ, ಎಲ್ಲರೂ ಇಷ್ಟಪಟ್ಟು ಆ, ಆ, ನೋಡಿದ್ದಕ್ಕೆ ಎಲ್ಲರಿಗೂ ಆ, ನಮ್ಮ ಚಾನಲ್ ಇನ್ನ ಪರವಾಗಿ ಧನ್ಯವಾದಗಳು. ಇದೇ ರೀತಿಯಾಗಿ ಆ, ನಮ್ಮ ಒಂದು ವಿಡಿಯೋಸನ್ನು ಪ್ರೋತ್ಸಾಹಿಸಿ, ಹಾಗೆ ಆ, ಇನ್ನೂ ಸಾಕಷ್ಟು ವಿಚಾರಗಳು ನಮ್ಮ ಚಾನಲಲ್ಲಿ ಬಿಡುಗಡೆ ಆಗುತ್ತೆ. ಹಾಗಾಗಿ ನಿಮ್ಮ ಪ್ರೋತ್ಸಾಹ ತುಂಬ ಮುಖ್ಯ. ಇಷ್ಟು ದಿನ ನಮ್ಮ ರಮಣಿ ತ್ಯಾಗರಾಜನ್ ಅಮ್ಮನವರ ಒಂದು ಶ್ರೀವಿದ್ಯೆಯ ಒಂದು ಮಾಹಿತಿಗೆ ನೀವೆಲ್ಲ ತೋರಿಸಿರುವ ಪ್ರೀತಿಗೆ ನಾವೆಲ್ಲ ಕೃತಜ್ಞತೆ ಅನ್ನು ನಾವು ಸಲ್ಲಿಸ್ತೀವಿ ನಿಮ್ಮೆಲ್ಲರಿಗೂ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಅಮ್ಮನವರು ತಿಳಿಸಿದ ಹಾಗೆ ಒಂದೊಂದು ಮಂತ್ರವನ್ನು ಪಡೆಯಬೇಕಾದಾಗ, ಅಂದರೆ ದೀಕ್ಷೆಯನ್ನು ಪಡಿಬೇಕಾದ್ರೆ ಅವರಿಗೆ ಆದಂತಹ ಒಂದು ಅನುಭವವನ್ನು ಇವತ್ತು ನಮ್ಮ ನಮ್ಮೊಂದಿಗೆ ನಿಮ್ಮೊಂದಿಗೆ ಅವರು ಹಂಚಿಕೊಳ್ತಾ ಇದ್ದಾರೆ. ಬನ್ನಿ, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ರಮಣಿ ತ್ಯಾಗರಾಜನ್ ಅಮ್ಮನವರನ್ನು ಸ್ವಾಗತಿಸೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಅಮ್ಮ.
ಹರಿ ಓಂ ಹರಿ ಓಂ
ನೀವು ತಿಳಿಸಿದ ಹಾಗೆ ಸಾಕಷ್ಟು ಅನುಭವಗಳಾಗಿದೆ ದೀಕ್ಷೆ ಪಡಿಬೇಕಾದ್ರೆ ಒಂದೊಂದು ಮಂತ್ರಕ್ಕೂ ಅಂತ ಹೇಳಿದ್ದೀರಾ. ಹಾಗಾಗಿ ನಮಗೆ ತುಂಬಾ ಒಂದು ಕುತೂಹಲ ಇದೆ ತಿಳ್ಕೋಬೇಕು ಅಂತ. ಹಾಗೆ ವೀಕ್ಷಕರು ಸಹ ತುಂಬಾ ಜನ ಕೇಳ್ತಾ ಇದ್ದಾರೆ, ಬೇಗ ಅಪ್ಲೋಡ್ ಮಾಡಿ, ಅನುಭವಗಳನ್ನ ಬೇಗ ಅಪ್ಲೋಡ್ ಮಾಡಿ ಅಂತ. ಹಾಗಾಗಿ ನಮಗೆ ವೀಕ್ಷಕರಿಗೋಸ್ಕರ ನಿಮ್ಮ ಅನುಭವಗಳನ್ನು ಹಂಚ್ಕೊಳ್ಬೇಕು ಅಂತ ಕೇಳ್ಕೊತಾ ಇದೀವಿ ಅಮ್ಮ.
ಹರಿ ಓಂ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿಯೇ ನಮಃ, ಶ್ರೀ ಗುರುಭ್ಯೋ ನಮಃ. ಸಮಸ್ತ ಜನ ಕಲ್ಯಾಣೇ ನಿರತಂ ಕರುಣಾಮಯಂ ನಮಾಮಿ ಚಿನ್ಮಯಂ ದೇವಂ ಸದ್ಗುರುಂ ಬ್ರಹ್ಮವಿದ್ವರಂ. ಓಂ ಶ್ರೀ ಮಾತ್ರೇ ನಮಃ. ನನ್ನ ಹಿಂದಿನ ಏಳು ವಿಡಿಯೋಸ್ಗೆ ವೀಕ್ಷಕರಿಂದ ತುಂಬ ಪ್ರೋತ್ಸಾಹ ಸಿಕ್ಕಿದೆ, ಅವರು ಉತ್ಸಾಹನೂ ತುಂಬ ತೋರಿಸಿದ್ದಾರೆ. ಸೊ ಇದಕ್ಕೆಲ್ಲ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು. ಇಲ್ಲಿ ನಿಮಗೆ ಹೇಳಿದಂತೆ ಶ್ರೀವಿದ್ಯಾ ಅನ್ನೋದು ಒಂದು ದೇವಿಯ ಆರಾಧನೆ. ಇದು ದಶಮಹಾವಿದ್ಯಾದಲ್ಲಿ ಮೂರನೇ ಇದು ದಶಮಹಾವಿದ್ಯೆ. ಇದರಲ್ಲಿ ನಾವು ಲಲಿತಾ ತ್ರಿಪುರ ಸುಂದರಿ ಆರಾಧನೆ ಮಾಡ್ತೀವಿ. ಇದನ್ನು ಶ್ರೀವಿದ್ಯಾ ತಂತ್ರ ಅಂದ ಅಂದಮೇಲೆ ಇದರಲ್ಲಿ ನಾನು ಹೇಳ್ದಂಗೆ ಖಂಡಿತ ಇದರಲ್ಲಿ ತಂತ್ರ, ಮಂತ್ರ, ಯಂತ್ರ ಮೂರು ಇರುತ್ತೆ. ಇದ್ರ ಜೊತೆಗೆ ನಾನು ಎರಡು ಸೇರಿಸಿದ್ದೆ, ಗುರು ಮತ್ತು ಮುದ್ರೆ ಅಂತ. ಸೊ ಇದರಲ್ಲಿ ಮುಖ್ಯವಾಗಿ ನಾನು ಈ ತಂತ್ರ ವರ್ಡನ್ನು ಅದರಲ್ಲಿ ಹೇಳಿರಲಿಲ್ಲ. ತಂತ್ರ ಅಂದರೆ ಏನಲ್ಲಿ it's only a methodology, technique. ಇವಾಗ ಹೇಗೆ ಒಂದು ನಾವು ಟಿ ವಿ ತೆಗೆದ್ಕೊಂಬಂದರೆ ಹೊಸದು, ಅದರೊಂದು ಬುಕ್ಲೆಟ್ ಕೊಡ್ತಾರೆ, ಮ್ಯಾನ್ಯಲ್ ಕೊಡ್ತಾರೆ, how to operate the T V for the ಅದು to give the best performance. ಹಾಗೆ ಈ ತಂತ್ರ only a set of instructions. ಹ್ಞೂ ಸೊ ಮಂತ್ರ ಅನ್ನೋದು ನಾನು ಹೇಳೇ ಇದ್ದೀನಿ, ಗುರುಗಳು ಮೊದಲು ಕೊಡ್ತಾರೆ. ಮಂತ್ರ ಜಪ ಮಾಡ್ತಾ ಮಾಡ್ತಾ ನಮಗೆ ಕೆಲವು ಅನುಭವಗಳಾದಾಗ ನಾವೇ ಇನ್ನೂ ಜಾಸ್ತಿ ಆ ದೇವಿ ಆರಾಧನೆಯಲ್ಲಿ ತೊಡಗಬೇಕು ಅಂತ ನಮಗೆ ಒಂದು ಉತ್ಸಾಹ ಬಂದಾಗ ನಾವು ಈ ಶ್ರೀಚಕ್ರ ಪೂಜೆ ಮಾಡ್ತೀವಿ. ಆ ಶ್ರೀಚಕ್ರ ಪೂಜೆಯಲ್ಲಿ ಯಂತ್ರ ಬಿಕಮ್ಸ್ ಇಂಪಾರ್ಟೆಂಟು. ಸೊ ಆ ಶ್ರೀಚಕ್ರ ಪೂಜೆಯಲ್ಲಿ ನಾವು ಮುದ್ರೆನ ಯೂಸ್ ಮಾಡ್ತೀವಿ ಜಾಸ್ತಿ. ಸೊ ಇದು ಇನ್ ಜಸ್ಟ್ ನಾನು ಏನು ಕವರ್ ಮಾಡಿದ್ದೀನೋ. ಸೊ ಇವಾಗ ನಾನು ಇಲ್ಲಿ ಅಲ್ಲಿ ಇನ್ನೂ ಒಂದು ವರ್ಡ್ ಯೂಸ್ ಮಾಡಿದರು ನಮ್ಮ ವಿಶ್ವಪ್ರಿಯ ಚಾನೆಲ್ನವರು, ಮಂತ್ರಸಿದ್ಧಿ ಅಂದರೆ ಏನು, ಮಂತ್ರಸಿದ್ಧಿ ಆಗುತ್ತಾ ಅಂತ. ಈ ಮಂತ್ರಸಿದ್ಧಿ ಅನ್ನೋದು ಒಂದು ತುಂಬ ದೊಡ್ಡ ವರ್ಡು. ಅದಕ್ಕೆ ಇಂಗ್ಲೀಷ್ನಲ್ಲಿ it has got a large connotation. ಚಿಕ್ಕ ಚಿಕ್ಕದು ಕೂಡ ನಾವು ಸಿದ್ಧಿ ಅಂತ ಹೇಳ್ಬೋದು, ತುಂಬ ದೊಡ್ಡದು ಕೂಡ ಸಿದ್ಧಿ ಅಂತ ಹೇಳ್ಬೋದು. ಸೊ ಅಧ್ಯಾತ್ಮದಲ್ಲಿ ಸಿದ್ಧಿ ಅಂದರೆ ಅದಕ್ಕೆ ತುಂಬ ದೊಡ್ಡ ವರ್ಡ್ ಇದೆ. ಸೊ ನಾ ಅಂಥ ಆ ಒಂದು ಅರ್ಥದಲ್ಲಿ ಇಲ್ಲಿ ನಾನು ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ ಮಂತ್ರಸಿದ್ಧಿ ಆದವ್ರಿಗೆ ಸಿದ್ಧರಾದವರು ಇರ್ತಾರೆ, ಅವ್ರು ತೋರಿಸ್ಕೊಡಲ್ಲ. ಹ್ಞೂ ಸೊ ಇವಾಗ ನಾನು ಮಾತಾಡ್ತಾ ಇರೋದು ಮಂತ್ರಸಿದ್ಧಿ ಅಲ್ಲ, ನಾನು ಹೇಳ್ತಾ ಇರೋದು ನನಗೊಂದೊಂದು ಮಂತ್ರ ಸಿಕ್ಕಿದಾಗ ನನಗೇನೇನೊಂದು ಅನುಭವ ಆಯಿತು, ಆ ಅನುಭವದಿಂದ ನನಗಿನ್ನೂ ಪ್ರೋತ್ಸಾಹ ಸಿಕ್ಕಿ ನಾನಿನ್ನೂ ಮುಂದಕ್ಕೆ ಇದು ಈ ಒಂದು ಸಾಧನೆ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಸೊ ಅಂಥ ಕೆಲವು ಇದು ಎಕ್ಸ್ಪೀರಿಯನ್ಸಸ್, ಅನುಭವಗಳು ನಿಮ್ಮ ಹತ್ರ ಸೇ ನಾನು ಶೇರ್ ಮಾಡ್ಕೊಳ್ತೀನಿ. ಎಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಕೆಲವು ತುಂಬ ಪರ್ಸ್ನಲ್ ಆಗಿರುತ್ತೆ, ಪಬ್ಲಿಕ್ನಲ್ಲಿ ಹೇಳೋಕ್ಕಾಗಲ್ಲ, ಕೆಲವು ಟೈಮು ಜಾಸ್ತಿ ಆಗುತ್ತೆ. ಸೊ ಯಾವುದು ಜನರಿಗೆ ಉಚಿತ ಚೆನ್ನಾಗಿರುತ್ತೆ ಅಂತ ಅಂಥ ಒಂದು ಕೆಲವು ಎಕ್ಸ್ಪೀರಿಯನ್ಸಸ್ ನಾನು ಶೇರ್ ಮಾಡ್ಕೊಳ್ತೀನಿ. ನಾನು ಹೇಳ್ದಂಗೆ ನನಗೆ ಫಸ್ಟು ಮಂತ್ರ ಸಿಕ್ಕಿದ್ದು, the this journey started November seventeenth two thousand ತರ್ಟೀನಲ್ಲಿ. It was Kartik ಶುದ್ಧ ಪೌರ್ಣಮಿ, ತುಂಬ ಒಳ್ಳೆಯ ದಿನ. ಆವತ್ತು ನಮ್ಮ ಗುರುಗಳು ನನಗೆ ಎರಡು ಮಂತ್ರ ಕೊಟ್ಟರು. ಒಂದು ಮಹಾಸಿದ್ಧ ಗಣಪತಿ ಮಂತ್ರ, ಇನ್ನೊಂದು ಶತ್ರು ನಾಶ ಸುಬ್ರಹ್ಮಣ್ಯ ಮಂತ್ರ ಅಂತ. ಹ್ಞೂ ಸೊ ಈ ಎರಡು ಸುಬ್ರಹ್ಮಣ್ಯ ಮಂತ್ರ, ಗಣೇಶನ ಮಂತ್ರ ಕೊಟ್ಟರು. ಸೊ ನಮಗೆ ಫಸ್ಟ್ ಅದು ಸಿಕ್ಕಿದ್ದೇ ಒಂದು ಉತ್ಸಾಹ ಸಿಕ್ಕಿತ್ತು. ಆಮೇಲೆ ಅಲ್ಲಿಂದ ಬಂದ್ವಿ. ನಾನು ಆವಾಗ ಇನ್ನೂ ಕೊಯಂಬತ್ತೂರು ಆಶ್ರಮದಲ್ಲಿದ್ದೆ, ಅಲ್ಲಿ S C C M T education ಸೆಲ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ಅಲ್ಲಿ ನಾನು ನನ್ನ ದಿನಚರಿಯಲ್ಲಿ ಈ ನನ್ನ ಸಾಧನೆಯಲ್ಲಿ ಈ ಇದನ್ನು ಜಪಾನ ಇನ್ಕ್ಲೂಡ್ ಮಾಡಿಕೊಂಡು ಈ ಜಪಕ್ಕೆ ಪ್ರಯಾರಿಟಿ ಕೊಡ್ತಾ ಜಪ ಮಾಡ್ತಾ ಹೋದೆ. ಇದು ನವಂಬರ್ ಹೇ ಸೆವೆಂಟೀನ್ತ್ ಹೇಳಿದ್ನಲ್ಲ, ಥರ್ಡ್ ವೀಕ್ ಆಫ್ ನವಂಬರ್. ಆ ಹೊತ್ತಿನಲ್ಲಿ ಏನಾಗಿತ್ತು ಅಂದರೆ, ನಮ್ಮ ಮನೆಯಲ್ಲಿ ಪ ಪರ್ಸ್ನಲ್ ಒಂದು ಎಕ್ಸ್ಪೀರಿಯನ್ಸು, ನಮ್ಮ ಅತ್ತೆಯವ್ರದ್ದು ಒಂದು ಫ್ಲ್ಯಾಟ್ ಇತ್ತು ಚೆನ್ನೈನಲ್ಲಿ ಕೆ ಕೆ ನಗರದಲ್ಲಿ. ಟೂ ಟೂ ತೌಸಂಡ್ ತರ್ಟೀನ್ ಟೂ ತೌಸಂಡ್ ತ್ರೀನಲ್ಲಿ ನಮ್ಮ ಅತ್ತೆಯವರು ದೈವಾಧೀನವಾದರು. ಸೊ ಅದಾದಮೇಲೆ ನಮ್ಮ ಭಾವನವರು ಅದನ್ನ ನೋಡ್ಕೊಳ್ತಾಯಿದ್ರು. Then ನಾವೆಲ್ಲ ಅದನ್ನೆಲ್ಲ ಇನ್ನೇನು ಮಾಡೋದು, ಒಂದು ಫ್ಲ್ಯಾಟ್ ಇಟ್ಕೊಂಡು ನಾವು ಎಂಟು ಜನ ಇವರು ಮಕ್ಕಳು, ನಮ್ಮ ಯಜಮಾನ್ ಜೊತೆ ಅಣ್ಣ ತಮ್ಮಂದರು, ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು. ಸೊ ಅದನ್ನು ಏನು ಆದರೂ ನಾ ಎಂಟು ಜನ ಹಂಚ್ಕೋಬೇಕು. ಸೊ ಅದಕ್ಕೋಸ್ಕರ ಆ ಫ್ಲ್ಯಾಟನ್ನು ಸೇಲ್ ಮಾಡೋಣ ಅಂತ ಅಂದ್ಕೊಂಡ್ರು ನಮ್ಮ ಭಾವನವರು. ಆದರೆ ಅಲ್ಲೊಬ್ಬ ಯಾರೋ ಒಬ್ಬ ಮಹಾನುಭಾವ ಬಂದು ಕೂತ್ಬಿಟ್ಟ ಇದು ಬಾಡಿಗೆಗೆ. ಆ ಮಹಾನುಭಾವ ನಮಗೆ ರೆಂಟು ಕೊಡ್ತಾ ಇರಲಿಲ್ಲ, ಖಾಲಿನೂ ಮಾಡ್ತಾ ಇರಲಿಲ್ಲ. ಸರಿ ನೀನೇ ತೆಗೆದುಕೋಪ ಅಂತ ಅವನು ತೆಗೆದುಕೊಳ್ತಾ ತೆಗೆದುಕೊಳ್ತಾನೂ ಇರಲಿಲ್ಲ. ಹೀಗಾಗಿ ನಾವೆಲ್ಲ ಸಿಕ್ಕಾಕ್ಕೊಂಡಿದ್ವಿ. ಅದನ್ನು ಆ ಫ್ಲ್ಯಾಟನ್ನು ಡಿಸ್ಪೋಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಆದರೂ ನಾವು ಇದು ಎಲ್ಲಿ two thousand seven two thousand ಏಯ್ಟಲ್ಲಿ start ಆದ ಕತೆ ಈ ಫ್ಲ್ಯಾಟಿಂದು. ಆಮೇಲೆ ನಾವು ಟೂ ತೌಸಂಡ್ ಟೆನ್ನಲ್ಲಿ ನಾವು ಇದಕ್ಕೆ ಹೋದ್ಮೇಲೆ ಕೊಯಂಬತ್ತೂರು ನಮ್ಮ ಯಜಮಾನರೊಂದು ಆರು ತಿಂಗಳು ಎಂಟು ತಿಂಗಳಿಗೆ ಒಂದ್ಸಲ ಮೆಡ್ರಾಸ್ಗೆ ಹೋಗೋರು, ಅವನ ಹತ್ರ ಮಾತಾಡ್ಕೊಂಡು ಬರೋದು ಏನೋ ಮಾಡ್ತಾಯಿದ್ರು. ಅವನು ಏನು ಜಗ್ತಾ ಇರಲಿಲ್ಲ. ಕಡೇಲಿ ಒಂದು ಸಲ ಅವನೇನೋ ಒಂದು ಟೂ ತೌಸಂಡ್ ಲೆವೆನ್ನೋ ಏನೋ ಎಲ್ಲ ಹೇಳ್ದ, ಸರಿ ಸರ್ ನೀವು ಈ ನಿಮ್ಮನ್ನು ಇಷ್ಟು ನಾನು ಸುತ್ತಿಸ್ಬಾರ್ದು, ಈ ಫ್ಲ್ಯಾಟ್ ನಾನೇ ತೆಗೆದುಕೊಬಿಡ್ತೀನಿ, ನಿಮ್ಮ ಎಂಟು ಜನಕ್ಕೂ ನಾನು ಒಂದಷ್ಟು ಅಡ್ವಾನ್ಸ್ ಕೊಡ್ತೀನಿ ಅಂತ ಎಲ್ರಿಗೂ ಒಂದೊಂದು ಏನು ನಾವು ರೇಟ್ ಫಿಕ್ಸ್ ಮಾಡಿದ್ವೋ ಅದ್ರೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಎಲ್ರಿಗೂ ಡ್ರಾಫ್ಟ್ ಮಾಡಿಕೊಟ್ಟ, ಒಂದು ಲೆಟರ್ ಬಂದು ಸಿಗ್ನೇಚರ್ಸ್ ತೆಗೆದುಕೊಂಡ, ನಮಗದು ಅಡ್ವಾನ್ಸ್ ಕೊಟ್ಟ. ಸೊ ಇವಾಗ ಇನ್ನೂ ಇದಾಯ್ತು, ಅವನ ಹತ್ರ ಸಿಕ್ಕಾಕೊಂಡಿದ್ದೀವಿ, ಬೇರೆ ಹತ್ರ ಹೋಗೋಂಗೂ ಇಲ್ಲ, ಅವನೇನೋ ಸ್ವಲ್ಪ ಕೊಟ್ಟಿದ್ದಾನೆ ದುಡ್ಡು. ಸರಿ ಅಂತ ಹೀಗೆ ಒದ್ದಾಡ್ತಾ ಇದ್ವಿ ನಾವು. ಸೊ ನವಂಬರ್ನಲ್ಲಿ ಸಡನ್ನಾಗಿ ಲಾಸ್ಟ್ ವೀಕ್ನಲ್ಲಿ ಅವನಿಂದ ಒಂದು ಫೋನ್ ಬಂತು ನಮಗೆ. ಅವನ ಹೆಸರು ಪ್ರಕಾಶ್ ಅಂತ, ಆ ಮಹಾಭಾವನ ಮಹಾಭಾವನ ಹೆಸರು. ಸೊ ಅವರು ಬಂದು, ಸರ್ ನೀವು ತಕ್ಷಣ ಚೆನ್ನೈಗೆ ಬನ್ನಿ, ನಾನು ಈ ಫ್ಲ್ಯಾಟು ರಿಜಿಸ್ಟರ್ ಮಾಡಿಕೊಂಡು ನಿಮ್ಮ ಅಣ್ಣ ತಮ್ಮಂದೆಲ್ಲ ನೀವು ಒಂದು ದಿವಸ ಮೊದಲು ಬನ್ನಿ, ಅವ್ರನ್ನೆಲ್ಲ ಕರ್ಕೊಬನ್ನಿ, ನಾನು ಎಲ್ಲ ದುಡ್ಡು ಕೊಟ್ಟು ನಿಮ್ಮದು ಇದು ರಿಜಿಸ್ಟರ್ ಮಾಡಿಬಿಡೋಣ. ನಮಗೆ ಅವಾಗ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ಡಿಸೆಂಬರ್ನಲ್ಲಿ ಡಿಸೆಂಬರ್ ತರ್ಟೀನ್ ಫೋರ್ಟೀನ್ ನನ್ನ ಇದು ಮೊಮ್ಮಗಂದು ಉಪನಯನ ಆಯಿತು. ಸೊ ನನ್ನ ಮಗಳು ಅಮೇರಿಕಾಯಿಂದ ಬರ್ತಾಯಿದ್ಲು, ಅವ್ರ ಅತ್ತೆ ಮಾವರು ಬೆಂಗಳೂರಿನಲ್ಲೆಲ್ಲ ಏರ್ಪಾಟು ಮಾಡಿದರು. ಸೊ ನಾವು ತವ್ರ ಮನೆ ಕಡೆ ನಮ್ಮ ಪದ್ಧತಿಗೆ ನಾವೇನು ಮಾಡಬೇಕು, ನಾವು ಮಕ್ಕಳು ನಮಗೂ ಇರೋ ಮೊಮ್ಮಗ ಉತ್ಸಾಹ ಇದು ಮಾಡಬೇಕು ಅಂತ ಉಪನಯನ ನಾವು ರೆಡಿ ಆಗ್ತಾಯಿದ್ವಿ. ನಮ್ಮ ಕಡೆಯವ್ರಿಗೆಲ್ಲ ಇನ್ವಿಟೇಷನ್ ಹಂಚಕ್ಕೆ ಇನ್ವಿಟೇಷನ್ಸ್ ಎಲ್ಲ ಬಂದಿತ್ತು, ನಾವು ಅದರಲ್ಲಿ ಬ್ಯುಸಿ ಆಗಿದ್ವಿ. ಸೊ ನಾವು ಬೆಂಗಳೂರಿಗೆ ಬರಬೇಕು ಒಂದು ವಾರದ ಮುಂಚೆ, ಅದರಲ್ಲೆಲ್ಲ ಅವಳಿಗೆ ಹೆಲ್ಪ್ ಮಾಡಬೇಕು. ಅದಾದಮೇಲೆ ಅವಳು ಬರ್ತಾಳೆ, ನಮ್ಮ ಮನೇಲಿ ಸ್ವಲ್ಪ ಇರ್ತಾಳೆ, ಸೊ ನಾವು ತುಂಬ ಬ್ಯುಸಿಯಾಗಿರ್ತೀವಿ ಅಂತ ಅವ್ರಿಗೆ ಹೇಳಿದ್ರು. ಇವಾಗ ಏನು ನಮ್ಮ ಕೈಲಿ ಆಗಲ್ಲಪ್ಪ, ನಾವು ಬ್ಯುಸಿಯಾಗಿದ್ದೀವಿ, ಮನೇಲಿ ಫಂಕ್ಷನು, ಮಗಳು ಬರ್ತಾ ಇದ್ದಾಳೆ, ನಾವು ಡಿ ಆಮೇಲೆ ನೋಡು ಅವಳು ಬಂದು ಹೋದ್ಮೇಲೆ ಅಂತ. ಅವನು ನಂಬಲಿಲ್ಲ. ನಾವು ಹೇಳಿದ್ರೆ ನಾವೇನೋ ನೆಪ ಕೊಡ್ತಾಯಿದ್ವಿ. ಸಡನ್ನಾಗಿ ಡಿಸೆಂಬರ್ನಲ್ಲಿ ಫಸ್ಟ್ ವೀಕ್ ಅವನು ನಮ್ಮ ಆಶ್ರಮಕ್ಕೆ ಬಂದುಬಿಟ್ಟ. ಒಂದು ದಿವಸ ಬಂದುಬಿಟ್ಟು, ಏನು ಸರ್ ನೀವು ಏನೇನೋ ಹೇಳ್ತಾ ಇದ್ರಿ, ನಾನು ಇದನ್ನು ಬೇಗ ಕ ಸೆಟ್ಲ್ ಮಾಡೋಕೆ ನಾನು ಸೆಟ್ಲ್ ಮಾಡೋಣ ಅಂದರೆ ನೀವೇನೇನೋ ಹೇಳ್ತಾ ಇದ್ದೆ. ಅವರು ಅಂದರು, ನೋಡಪ್ಪ ನೀನು ನಮ್ಮ ನಾವಿದ್ದಿದ್ದ ರೂಮ್ ಒಂದು ಚಿಕ್ಕ ಫ್ಲ್ಯಾಟ್ ಥರ ಬಂದು ನೋಡಪ್ಪ, ಇಲ್ಲಿ ಇನ್ವಿಟೇಷನ್ಸ್ ಇದೆಯಲ್ಲ, ನಾವೇನು ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ ನೋಡಪ್ಪ. ಸೊ ಅವ್ನು ನೋಡಿದ್ಮೇಲೆ ಅವನಿಗೂ ಕನ್ವಿನ್ಸ್ ಆಯಿತು. ಸರಿ ಸರ್, ಇದನ್ನು ಮುಗಿಸ್ಕೊಂಡು ನೀವು ತಕ್ಷಣ ಬನ್ನಿ, ನಾನು ಸೆಟಲ್ ಮಾಡ್ತೀನಿ. ಸರ್ ನಾವು ಅದ್ರ ಬಗ್ಗೆ ಜಾಸ್ತಿ ಚಿಂತೆ ಮಾಡಲಿಲ್ಲ, ಯಾಕೆ ಎಷ್ಟು ವರ್ಷದಿಂದ ಇದು ಹೋಗ್ತಾ ಇದೆ, ನಡೀತಾ ಇದೆ, ಇದು ಯಾವಾಗ ಮುಗಿಯುತ್ತೆ ಅಂತ ಸುಮ್ಮನೆ ಇದ್ಬಿಟ್ವಿ. ಆಮೇಲೆ ನಾವು ಇದರಲ್ಲಿ ಉಪನಯನ ಆಯಿತು, ಅದಕ್ಕೆ ಬೆಂಗಳೂರಿಗೆ ಬಂದ್ವಿ ಆಯಿತು. ನಮ್ಮ ಮಗಳು ಮೊಮ್ಮಕ್ಕಳೆಲ್ಲ ಅಲ್ಲಿ ಬಂದರು, ಅವರೆಲ್ಲ ಹೋದರು. December twenty ಅಥವಾ twenty fifth twenty third week ಅವ್ರು ಹೊರಟೋದ್ರು. ಅದಾದಮೇಲೆ ಇವನು ತಿರ್ಗಾ ಫೋನ್ ಮಾಡ್ದೆ, ನೀವು ಬರ್ತೀನಿ ಅಂತ ಹೇಳಿದ್ರು ಅಂತ. ಸೊ ಆಮೇಲೆ ಇವರು ಅಣ್ಣ ತಮ್ಮಂದ್ರಿಗೆಲ್ಲ ಹೇಳಿದ್ರು. ಸೊ ಡಿಸೆಂಬರ್ ಲಾಸ್ಟ್ ವೀಕ್ ಅವನಂದ, ನೀವು ಮೊದ್ ಒಂದೆರಡು ದಿವಸ ಮೊದಲೇ ಬನ್ನಿ, ಆ ಪತ್ರ ಎಲ್ಲ ರೆಡಿ ಮಾಡಬೇಕು, ನಾನು ನಿಮಗೆ ನಾನು ಟಿಕೆಟ್ ಬುಕ್ ಮಾಡ್ತೀನಿ, ನಾನು ನಿಮ್ಗೆ ಹೋಟೆಲ್ ಸ್ಟೇ ಅರೇಂಜ್ ಮಾಡ್ತೀನಿ ಅಂತ ಹೇಳ್ದ. ಸೊ ಇವ್ರು ಹೋದರು, ಎಲ್ಲ ಏರ್ಪಾಟು ಮಾಡಿದ್ರು. ಆಮೇಲೆ ಅಣ್ಣ ತಮ್ಮಂದು ಬಂದರು. ಆಶ್ಚರ್ಯ ಏನಂದರೆ ಜನವರಿ ಫಸ್ಟ್ ವೀಕಲ್ಲಿ ನಮ್ದು ಆ ಫ್ಲ್ಯಾಟ್ ಸೇಲ್ ಆಗೋಯ್ತು, ಎಲ್ಲರಿಗೂ ಬರಬೇಕಾದ ದುಡ್ಡು ಬಂದು ಅದು ಕ್ಲಿಯರ್ ಆಗೋಯ್ತು. ಇದು ನಾವು ಎದುರೇ ನೋಡಲಿಲ್ಲ ಇಷ್ಟು ಈಸಿಯಾಗಿ ಆಗತ್ತೆ ಅಂತ. ಸರ್ ನಾವು ನಮಗೆ ತಕ್ಷಣ ಮನಸ್ಸಿಗೆ ಬಂದಿದ್ದು ಇದು ಗಣೇಶನ ಮಹಾಸಿದ್ಧ ಗಣಪತಿ ಮಂತ್ರದ ಪ್ರಭಾವ ಇರಬೇಕು, ಅದರಿಂದನೇ ಇದು ಆಗಿದ್ದು ಅಂತ ಒಂಥರ ನಾವು ನಾವೇ ಏನೋ ನಮ್ಮ ಸಮಾಧಾನ ಹೇಳ್ಕೊಂಡ್ವಿ. ಸೊ ಅದಾದಮೇಲೆ ಆ ನವಂಬರ್ ಫಸ್ಟ್ ಇದು ಡಿ ಜನವರಿನಲ್ಲಿ ಫಸ್ಟ್ ವೀಕಲ್ಲಿ ನನಗೆ ತಿರ್ಗಾ ಈಗ ನಾನು ಟೂರ್ಸ್ ಎಲ್ಲ ಹೋಗ್ತಾಯಿದ್ದೆ, ಒಂದು ಚಿನ್ಮಯ ವಿದ್ಯಾಲಯ ಇನ್ಸ್ಪೆಕ್ಷನ್ಗೆಲ್ಲ ಹೋಗ್ತಾಯಿದ್ದೆ. ನಾನು ಇದಕ್ಕೆ ತಿರುನೆಲ್ವೇಲಿಗೆ ಹೋಗಬೇಕಾಗಿತ್ತು. ಸೊ ಅಲ್ಲಿಗೆ ಪ್ರೋಗ್ರಾಮ್ ಫಿಕ್ಸ್ ಮಾಡಿಕೊಂಡೆ. ಅಲ್ಲೊಂದು ನಾನು ಇದು ಇನ್ಸ್ ಇನ್ಸ್ಪೆಕ್ಷನ್ಗೆ ಹೋದರೆ ಒಂದು ಮೂರ್ನಾಲ್ಕು ದಿವಸ ಅಲ್ಲಿ ಇರಬೇಕಾಗಿ ಬರುತ್ತೆ. ಸೊ ಅಲ್ಲಿಗೆ ಪ್ರೋಗ್ರಾಮ್ ಹಾಕ್ಕೊಂಡು ಅಲ್ಲಿ ಹೋದೆ. ಸೊ ಅಲ್ಲಿ ಹೋದಾಗ ಅದು ದೊಡ್ಡ ಸ್ಕೂಲು, ತುಂಬ ಚೆನ್ನಾಗಿರೋದು. ಅಲ್ಲಿನ ಪ್ರಿನ್ಸಿಪಲ್ಲು ತುಂಬ ಒಳ್ಳೆ ಆಕೆ, ಆಕೆ ಸ್ಕೂಲ್ ತುಂಬ ಚೆನ್ನಾಗಿ ನಡೆಸ್ತಾ ಇದ್ಲು. ಆ ಊರ ಹೆಸರು ತಿರುನೆಲ್ವೇಲಿ. ಹೇಗೆಂದರೆ ಅದೊಂದು ಜಂಕ್ಷನು, ಒಂದು ಕಡೆ ತಿರುನೆಲ್ವೇಲಿ ಊರು, ಇನ್ನೊಂದು ಕಡೆ ಪಾಲಿಯಂ ಕೋಟೆ ಅಂತ. ಸೊ ಈ ಸ್ಕೂಲ್ ಇದ್ದಿದ್ದು ಪಾಲಿಯಂ ಕೋಟೆಲಿ. ಪಾಲಿಯಂ ಕೋಟೆಲಿ ಸಿಕ್ಕಾಪಟ್ಟೆ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸ್ ಇದೆ, ವರಸೆಯಾಗಿ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಅಲ್ಲೇ ಅದೇ ರೋಡ್ನಲ್ಲಿ ನಮ್ಮ ಚಿನ್ಮಯ ವಿದ್ಯಾಲಯನೂ ಇತ್ತು. ಸೊ ನಾನು ಹೋದೆ. ಅಲ್ಲಿ ಪ್ರಿನ್ಸಿಪಲ್ ಹೆಸರು ಶ್ರೀಮತಿ ಶಂಕರ್ ನಾರಾಯಣ್ ಅಂತ. ಅವರು ತುಂಬ ಒಳ್ಳೆ ಪ್ರಿನ್ಸಿಪಲ್, ಒಳ್ಳೆ ಆಕೆ. ಅದು ಮಾ ಅದಲ್ಲದೆ ನನಗೆ ದೂರದ ಸಂಬಂಧ ಕೂಡ ಅವರು. ಸೊ ಅವರು ಸ್ಕೂಲಲ್ಲಿ ನಡೆಸ್ತಾಯಿದ್ರು. ನಾವು ಹೋದ ತಕ್ಷಣ ನಮ್ಮ ಕೆಲಸ ನಾವು ಶುರು ಮಾಡಿದ್ವಿ. ಅದು ತುಂಬ ಕೆಲಸ ಇರುತ್ತೆ, ಕ್ಲಾಸಸ್ಗೆ ಹೋಗಬೇಕು, ಅಬ್ಸರ್ವ್ ಮಾಡಬೇಕು ಟೀಚರ್ಸ್ನ, ಸ್ಟೂಡೆಂಟ್ಸ್ಗೆ, ತುಂಬ ಅದೊಂದು ವಿಧಿ ಇದೆ, ಅದು ವಿಧ ವಿಧಿವಿಧಾನ ಇದೆ. We have got a protocol, ಹೀಗೆ ಹೀಗೆ ಮಾಡಬೇಕು ಎಲ್ಲ ಮಾಡ್ತಾಯಿದ್ದೆ. ಬ್ಯುಸಿಯಾಗಿದೆ. ಸಾಯಂಕಾಲ ಮೂರುವರೆ ನಾಲ್ಕು ಸ್ಕೂಲ್ ಮುಗಿದೋಗುತ್ತೆ. ಅದಾದಮೇಲೆ ಸ್ವಲ್ಪ ಕೆಲಸ ಆಯಿತು, ಏನೋ ಮಾಡ್ತಾಯಿದ್ದೆ. ಸಡನ್ನಾಗಿ ಆಕೆ ನನ್ನ ಪ್ರಿನ್ಸಿಪಲ್ ನನ್ನ ಹತ್ರ ಬಂದರು ಐದು ಗಂಟೆಗೆ. ಅಮ್ಮ, ನೀವಿವತ್ತು ಮಾಡಿದ ಕೆಲಸ ಸಾಕು, ನಾನು ನಿಮಗೆ ಒಂದು ಕಾರ್ ರೆಡಿ ಮಾಡಿದ್ದೀನಿ, ಹಾಂ, ಒಂದು ಡ್ರೈವರ್ ರೆಡಿ ಮಾಡಿದ್ದೀನಿ, ಒಬ್ಬ ಟೀಚರ್ ನಿಮ್ಮ ಜೊತೇಲಿ ಬರ್ತಾರೆ, ಹಾಂ, ಇಲ್ಲಿಂದ ಇದು ಒನ್ ಅವರ್ ಫಿಫ್ಟೀನ್ ಮಿನಿಟ್ಸು. ಹಾಂ, ತಿರುಚೆಂದೂರಿದೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಹಾಂ, ಈ ಆರು ಪಡೆ ವೀಡು ಅಂತ ಹೇಳ್ತಾರಲ್ಲ ತಮಿಳ್ನಾಡಲ್ಲಿ, ತುಂಬ ಸಿಕ್ಸ್ ಆರು ದೇವಸ್ಥಾನ ತುಂಬ ಫೇಮಸ್ಸು ಸುಬ್ರಹ್ಮಣ್ಯ ಸ್ವಾಮಿ. ಇದು ಎಲ್ಲ ಗುಡ್ಡದ ಮೇಲಿದೆ, ಇದೊಂದು ಮಾತ್ರ ಸಮುದ್ರದ ದಡದಲ್ಲಿದೆ. ಸೊ ಇಲ್ಲಿಂದ ಒನ್ ಅವರ್ ಫಿಫ್ಟೀನ್ ಮಿನಿಟ್ಸು ನೀವು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಏಳುವರೆಗೆ ಅಲ್ಲಿ ತೆರೆ ಹಾಕ್ಬಿಡ್ತಾರೆ. ಅಲ್ಲಿನ ಪುರೋಹಿತರು ನನಗೆ ತುಂಬ ಪರಿಚಯ, ನಾನು ಅವ್ರಿಗೆ ಫೋನ್ ಮಾಡಿದ್ದೀನಿ, ನೀವು ಬರ್ತೀರಾ ಅಂತ. ನಾನಂದರೆ ನನಗಿದು ಸಡನ್ನಾಗಿ ಆಕೆ ಬಂದು ಹೇಳಿದೆ, ಇದು ನನ್ನ ನನ್ನ ಪ್ರೋಗ್ರಾಮ್ ಇರಲಿಲ್ಲ, ನಾನು ಇದೆಲ್ಲ ಅಂದ್ಕೊಂಡೇ ಇರಲಿಲ್ಲ. ಸರಿ, ಆಮೇಲೆ ಅದು ಏನೋ ಕೆಲಸ ಮಾಡ್ತಾಯಿದ್ದೆ, ಅದು ಇದು ಮಾಡಿಕೊಂಡು ಹೊರಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಆರು ಗಂಟೆ ಆಗೋಯಿತು. ನಾನು ಆಮೇಲೆ ಹೊರಡಿ ಹೊರಡಿ ಅಂತ ಹಾಕೊಂಡೆ, ನನಗೆ ಅವಸರ. ಸರಿ, ಆಮೇಲೆ ಕಾರಲ್ಲಿ ಪಾಪ ಕಾರು ಡ್ರೈವರು ಕೊಟ್ಟು ಜೊತೆ ಕೊಟ್ಟು ನನ್ನ ಕಳಿಸಿದ್ರು. ರೋಡ್ ಚೆನ್ನಾಗಿದೆ, ಬಟ್ ಆದರೂ ಅಲ್ಲಿ ಈ ಏನೋ ಒಂದು ಜಾತ್ರೆ ಥರ ನಡೀತಾ ಇತ್ತು. ತುಂಬ ಜನ ಈ ಹಳ್ಳಿಗರು ಪಾದಯಾತ್ರೆ ಮಾಡ್ತಾರೆ. ಆ ಪಾದಯಾತ್ರೆ ಎಲ್ಲ ಸಾಯಂಕಾಲದ ಹೊತ್ತು ಮಾಡ್ತಾರೆ ಅವರು. ಸೊ ಆ ಪಾದಯಾತ್ರೆ ಮಾಡ್ಕೊಂಡು ಅವ್ರು ನಡೀತಾಯಿದ್ರು. ಸೊ ರೋಡು ಅಷ್ಟು ಕ್ಲಿಯರ್ ಆಗಿರಲಿಲ್ಲ ಡ್ರೈವ್ ಮಾಡೋಕ್ಕೆ. So one hour fifteen minutes ಅಂದರೆ ನಾವು ಆಲ್ಮೋಸ್ಟ್ ಸೇರೋಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ಸ್ ಆಯಿತು, ಅಂದರೆ ಆಲ್ಮೋಸ್ಟ್ ಏಳುವರೆ. ಸೊ ಏಳುವರೆಗೆ ಅವರು ಇದಾಕ್ಬಿಡ್ತಾರೆ, ನೈವೇದ್ಯ ಮಂಗಳಾರತಿ ಮಾಡಬೇಕು, ಮಂಗಳಾರತಿಗೆ ಮುಂಚೆ ನೈವೇದ್ಯ ಮಾಡಿ ತೆರೆ ಹಾಕ್ಬಿಡ್ತಾರೆ. ಸೊ ಈಗ ಹೋಗಬೇಕು, ಈಗಂತೂ ಅವಸರ ಹೋಗ್ತಾ ಇದ್ದೀವಿ. ಅವ್ನ ಡ್ರೈವರು ಪಾಪ ಆದಷ್ಟು ಟ್ರೈ ಮಾಡ್ದ. ಕರೆಕ್ಟಾಗಿ ಸೆವೆನ್ ತರ್ಟಿ ಅಲ್ಲಿ ಪಾಪ ಆ ಪುರೋಹಿತರು ನನಗೋಸ್ಕರ ಕಾದಿದ್ರು. ಅವರು, ಅಮ್ಮ ನೀವು ಬಂದ್ರಾ ಅಂತ. ಅದ್ರ ಜೊತೆಗೆ ಅಲ್ಲಿ ಗುಂಪು, ಈ ಇದು ಜನವರಿ ಅಲ್ವಾ, ಈ ಅಯ್ಯಪ್ಪ ಸೀಸನ್, ಅಯ್ಯಪ್ಪ ಭಕ್ತರೆಲ್ಲ ಬರ್ತಾರೆ ಕ್ಷೇತ್ರ ದರ್ಶನಕ್ಕೆ, ಅವರೆಲ್ಲ ಬೇರೆ ಇದ್ದರು, ತುಂಬ ಕ್ರೌಡ್ ಇತ್ತು. ಆದರೂ ಈ ಡ್ರೈವರು ಟೀಚರ್ ಒಂದು ಬೇರೆ ರಸ್ತೆಯಿಂದ ಕರ್ಕೊಂಡೋಗಿ ದೇವಸ್ಥಾನದ ಹತ್ರ ಹೋದ್ವಿ. ಅಲ್ಲಿ ಪಾಪ ಅವರು ಪುರೋಹಿತರು ಕಾದಿರು, ಬನ್ನಿ ಮಾತು ನಿಮಗೋಸ್ಕರ ನಾನು ಕಾದಿದ್ದೆ ಅಂತ ಹೇಳಿ ನನ್ನ ಒಳಗೆ ಕರೆಸಿ ಅವ್ರು ತೆರೆ ಹಾಕ್ಬಿಟ್ರು. ಆಮೇಲೆ ನನ್ನೇ ನೀವು ಕೂತ್ಕೊಳ್ಳಿ, ನೆಮ್ಮದಿಯಾಗಿ ಕೂತ್ಕೊಳ್ಳಿ, ಇವಾಗ ಮಂಗ ಇದು ಪೂಜೆ ಎಲ್ಲ ಆಗತ್ತೆ, ನೈವೇದ್ಯ ಆಗತ್ತೆ, ಆಮೇಲೆ ಮಂಗಳಾರತಿ ಆಗುತ್ತೆ, ನೀವು ನೆಮ್ಮದಿಯಾಗಿ ಇಲ್ಲಿ ಕೂತ್ಕೊಳ್ಳಿ ಒಂದು ಅರ್ಧ ಗಂಟೆ ಅಂತ. ನನಗೆ ಸಡನ್ನಾಗಿ ಆವಾಗ ಒಂಥರ ದಿಗ್ಭ್ರಮೆ, ಆಶ್ಚರ್ಯ. ಇದು ನನಗೆ ಏನಾದರೂ ತಕ್ಷಣ ಜಪ ಮಾಡಬೇಕು ಅಂತ. ಈ ಗಣೇಶನ ಜಪ ಎರಡು ಗಂಟೆ ಮೇಲೆ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಸುಬ್ರಹ್ಮಣ್ಯ ನನಗೆ ಮಂತ್ರ ಉಪದೇಶ ಆಗಿದೆಯಲ್ಲ, ಕೂತ್ಕೊಂಡು ಎರಡು ಮೂರು ಮಾಲೆ ಸುಬ್ರಹ್ಮಣ್ಯ ಜಪನ ಆ ಸುಬ್ರಹ್ಮಣ್ಯನ ಎದುರು ತಿರುಚೆಂದೂರು ದೇವಸ್ಥಾನದಲ್ಲಿ ನಾನು ಮಾಡಿದೆ. ಸೊ ಅದು ಮಾಡಿದ್ಮೇಲೆ ಒಂಥರ ಮನಸ್ಸಿಗೆ ತುಂಬ ಆನಂದ. ಅಂದ್ಕೊಳ್ಳದೇ ಇರೋ ಟೈಮ್ನಲ್ಲಿ ಯಾರು ಪ್ಲ್ಯಾನ್ ಮಾಡದೇ ಇರೋವಾಗ ಇಂಥ ಒಂದು ಆಪರ್ಚುನಿಟಿ, ನನ್ನ ಇನ್ನೂ ಮಂತ್ರ ತೆಗೆದುಕೊಂಡಿದ್ದೀನಿ, ಇನ್ನೂ ಪೂರ್ತಿ ಹಳ್ಳಿ ಎರಡು ತಿಂಗಳು ಕೂಡ ಆಗಿಲ್ಲ, ನನ್ನನ್ನು ಆ ದೇವರಲ್ಲಿ ಕರೆಸ್ಕೊಂಡು ಆ ದೇವರ ಮುಂದೆ ನನಗೆ ಜಪ ಮಾಡೋ ಒಂದು ಆಪರ್ಚುನಿಟಿ ಕೊಟ್ಟ, ಅದೇ ಒಂದು ಅನುಗ್ರಹ ಅಲ್ವಾ ಹಾಂ ಅದು. ಸೊ ಅದು ತುಂಬ ಸಂತೋಷ ಆಯಿತು. ಆಮೇಲೆ ಅವ್ರು ಮಂಗಳಾರತಿ ಮಾಡಿದ್ರು, ನಾವು ಬಿಟ್ವಿ. ತಿರ್ಗಾ ರಾತ್ರಿ ಹತ್ತು ಗಂಟೆಗೆ ಬಂದು ನಾವು ಹೋಟ್ಲ್ ಸೇರಿಕೊಂಡ್ವಿ. ಆಮೇಲೆ ನೆಕ್ಸ್ಟ್ ಆ ಇನ್ಸ್ಪೆಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಆ ಎರಡು ಮಂತ್ರಗಳು ಸಿಕ್ಕಿದ ತಕ್ಷಣ ನನಗೆ ಹೀಗೆ ಅದರದ ಆ ಮಂತ್ರದ ಪ್ರಭಾವ ಹೇಗೆ ಅಂತ ತೋರಿಸ್ತು. ಜಪ ಮಾಡೋಕ್ಕೆ ನನಗೆ ಇಷ್ಟೊಂದು ಅನುಗ್ರಹ ಕೊಟ್ಟ ದೇವಿ, ಹಾಂ, ಎದುರು ನೋಡದೆ ಇರೋವಾಗ. ಸೊ ಆ ಮಂತ್ರ ನೀವು ತುಂಬ ದಿವಸ ಮಾಡಿದ್ರೆ ನಿಮ್ಗೆ ಏನೇನು ಫಲಗಳು ಸಿಗ್ಬೋದು ಅಂತ ಒಂದು ನೀವು ಊಹೆ ಮಾಡ್ಕೊಳ್ಳಿ ಅದ ಅಲ್ವಾ?
ಹೌದು ಹೌದು.